ದೇಶಕ್ಕೆ ಅತ್ಯಂತ ನಾಚಿಕೆಗೇಡಿನ ಸರ್ಕಾರ ಇವತ್ತು ಕರ್ನಾಟಕದಲ್ಲಿ ಅಧಿಕಾರವನ್ನು ನಡೆಸ್ತಾ ಇದೆ ಅಂತ ಹೇಳೋದಕ್ಕೆ ಇದು ಸ್ಪಷ್ಟ ನಿದರ್ಶನ ನಾವು ಬೆಂಗಳೂರಿನ ವಿಧಾನಸೌಧದಲ್ಲಿ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ವಿಧಾನಸೌಧದಲ್ಲಿ ನಡೆದಿರತಕ್ಕಂಥ ಪಾತ್ಪರ ಘೋಷಣೆ ವಿರುದ್ಧ ಮತ್ತು ಬೆಂಗಳೂರು ರಾಮಮೂರ್ತಿ ನಗರದಲ್ಲಿ ನಡೆದಿರತಕ್ಕಂಥ ರಾಮೇಶ್ವರ ಕೆಫೆಯಲ್ಲಿ ನಡೆದಿರ್ತಕ್ಕಂಥ ಬಾಂಬ್ ಬ್ಲಾಸ್ಟಿನ ವಿರುದ್ಧ ಜನಜಾಗೃತಿ ಮಾಡುವಂಥ ಕಾರ್ಯದಲ್ಲಿ ಭಾಗವಹಿಸುವಂಥ ಕಾರ್ಯಕ್ಕೆ ಹೊರ ಇದ್ದೀವಿ ಒಂದು ರೀತಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಂಡು ಪೊಲೀಸರನ್ನು ಉಪಯೋಗಿಸಿಕೊಂಡು ಇವತ್ತು ಮಾಡಿರ್ತಕ್ಕಂಥ ಅತ್ಯಂತ ಹೇಯ ಕೃತ್ಯ ಸರ್ಕಾರ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆಯನ್ನು ಮಾಡ್ತಾ ಇದೆ ಅಂತ ಹೇಳಿದಕ್ಕೆ ಸ್ಪಷ್ಟ ನಿರ್ದೇಶನ ಇವತ್ತು ನಾನು ಆಗ್ರಹ ಮಾಡ್ತಾ ಇದ್ದೇನೆ ರಾಜ್ಯದ ಗೃಹ ಮಂತ್ರಿಗಳಿಗೆ ಆಗ್ರಹ ಮಾಡ್ತಾ ಇದ್ದೇನೆ ನಿಮ್ಮ ತುಮಕೂರು ನಿಮ್ಮ ಸ್ವಂತ ಊರಾಗಿರ್ತಕ್ಕಂಥ ತುಮಕೂರಿನಲ್ಲಿ ಇವತ್ತು ನಮ್ಮ ಕಾರ್ಯಕ್ರಮ ಭಾಗವಹಿಸಲಿಕ್ಕೆ ಅವಕಾಶ ಕೊಡಲಿಲ್ಲ ಆದರೂ ಅತ್ಯಂತ ಯಶಸ್ವಿಯಾಗಿ ಅಲ್ಲಿ ಆ ಪ್ರತಿಭಟನೆ ನಡೆದಿದೆ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಈ ರೀತಿಯ ನೀವು ಕಾರ್ಯ ಮಾಡುವುದೇ ಇದ್ರೆ ನಾವು ಇವತ್ತು ಸವಾಲು ಹಾಕ್ತಾ ಇದ್ದೀವಿ ಮತ್ತೆ ಅದೇ ತುಮಕೂರಿನಲ್ಲಿ ಬಂದು ಈ ರಾಜ್ಯ ಸರ್ಕಾರದ ವಿರುದ್ಧ ಹಿಂದೂ ವಿರೋಧಿ ನೀತಿಯ ವಿರುದ್ಧ ನೀವು ನಮ್ಮ ಸವಾಲನ್ನು ಸ್ವೀಕಾರ ಮಾಡೋದೇ ಇದ್ರೆ ನಾವು ಇದಕ್ಕೆ ತಯಾರಾಗಿ ಹೋರಾಡ್ತಾ ಇದ್ದೀವಿ ನಾವು ಯಾವುದೇ ದಿನಗಳಲ್ಲಿ ಬಂದು ಅಲ್ಲಿ ಪ್ರತಿಭಟನೆ ಮಾಡ್ತೀವಿ ಹೋರಾಟ ಮಾಡ್ತೀವಿ ರಾಜ್ಯದ ಯಾವುದೇ ಕಡೆಗಳಲ್ಲಿ ಈ ಕಾರ್ಯವನ್ನು ಮಾಡಲಿಕ್ಕೆ ತಯಾರಾಗಿ ಇದ್ದೀವಿ ನೀವು ಇವತ್ತು ಅಧಿಕಾರವನ್ನು ನಡೆಸುವವರು ಪ್ರಜಾ ಸಂವಿಧಾನದ ಪ್ರಕಾರ ಇವತ್ತು ಅಧಿಕಾರವನ್ನು ನಡೆಸುವವರು ಒಬ್ಬ ಈ ಜನ ಈ ರಾಜ್ಯದ ಜನತೆಯ ಕರ್ತವ್ಯವನ್ನು ಹಕ್ಕುಗಳನ್ನು ಕಸಿಯುವಂಥ ಕೆಲಸವನ್ನು ಮಾಡಿದ್ದೇ ಆದರೆ ಇವತ್ತು ಸ್ಪಷ್ಟವಾಗಿ ಇದನ್ನೇ ಮಾಡಿರ್ತಕ್ಕಂಥದ್ದು ಮೇಲೆ ಯಾವುದೇ ಕೇಸ್ಗಳು ಇರಲಿಲ್ಲ ಅಲ್ಲಿ ಹೋಗುವಾಗ ಯಾವುದೇ ಯಾವುದೇ ಕೆಟ್ಟ ಕೆಲಸಗಳನ್ನು ಮಾಡಿರಲಿಲ್ಲ ಆದರೂ ಒಂದು ರೀತಿಯ ರೌಡಿಗಳನ್ನು ಯಾವುದೋ ಕೊಲೆಗಾರರನ್ನು ಅರೆಸ್ಟ್ ಮಾಡುವ ರೀತಿಯಲ್ಲಿ ಬಂಧನ ಮಾಡುವಂಥದ್ದು ತಡೆಯುವಂಥದ್ದು ಹೋಗಲಿಕ್ಕೆ ತಡೆಯುವಂಥ ಕೆಲಸಗಳನ್ನು ಇವತ್ತು ಪೊಲೀಸರ ಮುಖಾಂತರ ಮಾಡಿರ್ತಕ್ಕಂಥದ್ದು ಇಲಾಖೆ ಅಧಿಕಾರಿಗಳು ಎಚ್ಚರಿಂದ ಗಮನ ಗಮನಿಸಬೇಕು ಯಾರ್ದೋ ನಾಯಿಯ ಬಾ ನಾಯಿಯ ಬಿಸ್ಕೆಟ್ ಹಾಕಿದರೆ ಯೋ ಮಾಡುವ ರೀತಿಯಲ್ಲಿ ಪೊಲೀಸರು ಮಾಡುವಂಥದ್ದಲ್ಲ ಅಲ್ಲೇ ಎಸ್ ಪಿ ಅವರು ಗಮನಕ್ಕೆ ತರ್ತಾ ಇದ್ದೀವಿ ನೀವು ಒಂದು ಸ ರಾಜ್ಯದ ಸರ್ಕಾರ ನಡೆಸಿರ್ತಕ್ಕಂಥ ಆಡಳಿತದ ವ್ಯವಸ್ಥೆಯಲ್ಲಿ ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಿ ನಮ್ಮದೇನೂ ಅಡ್ಡಿ ಇಲ್ಲ ಆದರೆ ನಮ್ಮ ಒಬ್ಬ ವ್ಯಕ್ತಿಯ ಕಾರ್ಯವನ್ನು ದಮನಿಸುವಂಥ ಹಿಂದೂ ಸಂಘಟನೆಗಳ ಕಾರ್ಯಕರ್ತರನ್ನು ದಮನಿಸುವಂಥ ಕೆಲಸಕ್ಕೆ ನೀವು ಹೊರಟಿದ್ದೀರಿ ಅಂತ ಇದಕ್ಕೆ ಸ್ಪಷ್ಟ ಸೂಚನೆ ಅಧಿಕಾರಿಗಳಿಗೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಕಾರ್ಯವನ್ನು ಮುಂದೆ ಮಾಡಿದರೆ ರಾಜ್ಯದ ಜನತೆ ಇದಕ್ಕೆ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಂಥ ದಿನಗಳ ಹತ್ತಿರ ಬರ್ತಾ ಇದೆ ಅಂತ ಹೇಳೋದಕ್ಕೆ ಇದು ನಿದರ್ಶನ ಇವತ್ತಿನ ಕಾರ್ಯ ಮತ್ತು ಇಡೀ ರಾಜ್ಯಾದ್ಯಂತ ಇವತ್ತು ಭಯೋತ್ಪಾದನಾ ವಿರೋಧಿ ಹೋರಾಟ ಸಮಿತಿ ಹೆಸರು ನಡೆದಿರ್ತಕ್ಕಂಥ ಎಲ್ಲ ಹೋರಾಟಗಳು ಜನ ಜಾಗೃತಿಯನ್ನು ಮಾಡುವಂಥ ಕೆಲಸಗಳು ಅತ್ಯಂತ ಯಶಸ್ವಿಯಾಗಿ ನಡೆದಿವೆ ಅದಕ್ಕೆ ರಾಜ್ಯದ ಜನತೆ ಇನ್ನೂ ಹೆಚ್ಚಿನ ಜಾಗೃತಿಯಲ್ಲಿ ಇದರ ಜೊತೆ ಸಹಕಾರ ಮಾಡಬೇಕು ಮತ್ತು ರಾಜ್ಯ ಸರ್ಕಾರದ ಯಾವುದೇ ತಪ್ಪು ಹೆಜ್ಜೆಗಳು ಈ ರೀತಿಯ ದುಷ್ಟ ಕಾರ್ಯಗಳಿಗೆ ಇದನ್ನು ಖಂಡಿಸುವಂಥ ಕೆಲಸವನ್ನು ರಾಜ್ಯದ ಜನತೆ ಮಾಡಬೇಕು ಅಂತ ಹೇಳುವಂಥ ಮನವಿಯನ್ನು ಮಾಡ್ತಾ ಇದ್ದೇನೆ ಮತ್ತು ಸರ್ಕಾರ ಅತ್ಯಂತ ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ ಇವತ್ತು ನಾಚಿಕೆಗೇಡಿನಿಂದ ವರ್ತಿಸ್ತಾ ಇದೆ ಇದಕ್ಕೆ ಉತ್ತರವನ್ನು ಗೃಹ ಸಚಿವರು ಕೊಡಬೇಕು ಇಲಾಖಾ ಅಧಿಕಾರಿಗಳು ಕೊಡಬೇಕು ಅಂತ ಹೇಳುವಂಥ ಆಗ್ರಹವನ್ನು ಭಜರಂಗಲದ ಮುಖಾಂತರ ಮಾಡ್ತಾ ಇದ್ದೀವಿ ಜಯ ಶ್ರೀರಾಮ್ ನಿಖರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುನಿಷ್ಠ ವರದಿ